ಏನು ಹೇಳೋದೇ ಸಲಹೆ ಕೊಡೋದು ಬರೀ.
ಮುಖಂಡರಾಗಿ.
ಮದಲಘಟ್ಟ ಆಂಜನೇಯ ಸ್ವಾಮಿ ಕ್ಷೇತ್ರ ದರ್ಶನಕ್ಕಾಗಿ ಹೋಗುವಂಥ ಒಂದು ಸಂದರ್ಭ ಇದು. ತುಂಗಭದ್ರಾ ನದಿ ದಂಡೆಯಲ್ಲಿ ಇದೊಂದು ವಿಶಿಷ್ಟವಾದ ಕ್ಷೇತ್ರ. ಪರಿಸರನೂ ಹಾಗೆ ಇದೆ, ಇಲ್ಲಿ ದೇವರ ಪ್ರಭಾವನೂ ಹಾಗೆ ಇದೆ, ಜನರ ನಂಬಿಕೆನೂ ಅಷ್ಟೇ ಇದೆ. ಈಗ ಕ್ಷೇತ್ರದ ಮುಂಭಾಗದಲ್ಲೇ ಇದ್ದೇವೆ. ಪ್ರಾಯಶಃ ಇದ್ರ ಮುಂದೆ ಒಂದು ದೊಡ್ಡ ಹುಣಸೆ ಮರ ಇದೆ, ಹಳೆಯ ಕಾಲದ್ದು. ಭಾಳ ಅದ್ಭುತ. ಇವೆಲ್ಲ ಪರಿಸರವನ್ನು ನೋಡಲಿಕ್ಕೆ ಒಂದು ವಿಶೇಷ. ಇದು ತುಂಗಭದ್ರಾ ನದಿ ದಂಡೆಯಲ್ಲೇ ಇರುವಂಥದ್ದು. ಹುಣಸೆ ಮರ ನೋಡಿ ಎಷ್ಟು ಬಡ್ಡೆ ದಪ್ಪ ಇದೆ, ಎತ್ತರ ಇದೆ. ಈ ಮರವನ್ನು ನೋಡೋದೇ ಒಂದು ವಿಶೇಷ. ತುಂಗಭದ್ರಾ ನದಿ ದಂಡೆಯಲ್ಲೇ ಇರುವಂಥದ್ದು ಇದು. ಜನ ಇಲ್ಲಿ ಬಂದರೆ ನದಿಯಲ್ಲಿ ಹೋಗಿ ಅಲ್ಲಿ ಸ್ನಾನ ಮಾಡಿ ಬರೋವರು, ಹರಕೆ ಹೊತ್ತವರು, ಅವ್ರದ್ದೇ ಆದಂಥ ಒಂದು ವೈಶಿಷ್ಟ್ಯಪೂರ್ಣತೆ. ಪ್ರವೇಶ ದ್ವಾರದಲ್ಲೇ ಸಿಗುವಂಥ ಮಂಟಪ, ಒಂದು ವಿಶಿಷ್ಟವಾದ ವ್ಯವಸ್ಥೆ. ಸ್ವಾಮಿಯ ದರ್ಶನ ತಮಗೆಲ್ಲರಿಗೂ ಆಗ್ತಾ ಇದೆ ಈಗ. ಈ ಕ್ಷೇತ್ರದ ಮಹಿಮೆನೇ ಒಂದು ವಿಶಿಷ್ಟವಾದ ಮಹಿಮೆ. ಅನೇಕ ಜನರು ಅವರದೇ ಅವರದೇ ರೀತಿಯ ಹರಕೆ ಕಟ್ಕೊಳ್ಳುವಂಥದ್ದು, ಧ್ಯಾನ ಮಾಡುವಂತಹದ್ದು, ಅವರವರ ಭಾವನೆಗಳನ್ನು ಇಲ್ಲಿ ಹಂಚಿಕೊಳ್ಳುವಂತಹದ್ದು, ಮನಸ್ಸಿನ ನೋವುಗಳನ್ನು ಹಂಚಿಕೊಂಡು ದೈವಕ್ಕೆ ಅರ್ಪಣೆ ಮಾಡಿ ಆಶೀರ್ವಾದ ಪಡೆಯುವಂಥ ಒಂದು ಸಂಸ್ಕೃತಿ. ಇಲ್ಲಿ ಪ್ರತಿ ಶನಿವಾರ ವಿಶೇಷವಾಗಿ ನಡೆದರೆ ಹೊಸ್ಲು ಹುಣ್ಣಿಮೆಯಲ್ಲಿ ಒಂದು ವಿಶೇಷ ಜಾತ್ರಾ ಮಹೋತ್ಸವ. ಈ ಕ್ಷೇತ್ರಕ್ಕೆ ಬರುವಂಥವರು ಆ ಸಂದರ್ಭದಲ್ಲಿ ವಿಶೇಷ ದರ್ಶನಕ್ಕಾಗಿ ಬರ್ಬೋದು. ಇಲ್ಲಿ ಮಂಗಳಾರತಿನೂ ನೀವು ಪಡ್ಕೊಳ್ಬೋದು ಈಗ ದರ್ಶನ ಮಾಡಿ ಹಾಗೆ.